ಎದಕ್ಕೆ ದ್ವೇಷ ಮಾಡಬೇಕು? ಯಾರ ನಮ್ಮ ಮುಂದೆ ಬಂದಾನಂದ್ರ ಅವ ಏನ್ ಹತ್ತು ವರ್ಷ ಹಿಂದ್ ಜಗಳ ಆಡಿರ್ತಾನವ. ಹತ್ತು ವರ್ಷ ಹಿಂದ್ ಜಗಳ ಆಡಾನಂದ್ರ ಅವ ಮುಂದೆ ಬಂದಾನಂದ್ರ ದೇವರಾಣೆ ಮಾತಾಡೋದಿಲ್ಲ ಅವ್. ನಾವು ಮಾತಾಡಿ ಏನು ಮಾಡೋದವ? ಹತ್ತು ವರ್ಷದಿಂದ ನನ್ ಜೊತೆ ಜಗಳ ಆಡಾನ, ಎಲ್ಲಿ ಹತ್ತು ವರ್ಷ? ಯಾವ ಹುಡುಗ ಎಲ್ಲಿ ಅದಾವ ಯವ್ವ? ಎಲ್ಲ ಒಂದು ದಿನ ನಾವು ನಮ್ಮ ಅಣ್ಣಾಗ ಹೋಗೋದೇ ಇಲ್ಲ ಯವ್ವ. ಒಬ್ನಿಗೆ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆಗಿ ಡಾಕ್ಟರ್ ಏನ್ ಹೇಳಿದ್ರು ಅಂತಂದ್ರ, ಗಂಟಲು ಒಳಗ ನಿನ್ ಕ್ಯಾನ್ಸರ್ ಕುಂತೈತಿ, ಇನ್ ಮುಂದ್ ನೀ ಮಾತಾಡಕ ನಿನಗ ಬರುದಿಲ್ಲ, ಇನ್ನು ಮುಂದ್ ನೀ ಬೆಡ್ ರೆಸ್ಟ್ ಮಾಡು ಅಂತ ಹೇಳಿ ಕಳಿಸಿದ್ರು. ಅವ ಊರಿಗೆ ಬಂದು ಮನ್ಯಾಗ ಬೆಡ್ ರೆಸ್ಟ್ ಮಾಡಾಕತ್ತಿದ್ದ, ಮಾತು ಬಂದೋಗಿದ್ವು ಅವನು. ಇವನು ಇವನ ಜೊತೆ ಒಂದು ಗುಂಪು ಹತ್ತು ವರ್ಷದಿಂದ ಮಾತು ಬಿಟ್ಟಿತ್ತು ಊರಾಗ, ಒಟ್ಟ ಮಾತಾಡಿದ್ದಿಲ್ಲ. ಎಷ್ಟು ಮಾತು ಬಿಟ್ಟಿದ್ರು ಅಂತಂದ್ರ ಅವ ಮುಂದ ಚಂದ ಇದ್ದಾಗ ಬಂದಾಗನು ಒಟ್ಟ ಅವನಿಗೆ ಹ್ಯಾಂಗದಿಯಪ್ಪ ಅಂತ ಕೇಳಿರ್ಲಿಲ್ಲ. ಯಾವಾಗ ಕ್ಯಾನ್ಸರ್ ಆಗಿ ಮಾತು ಬಂದ್ ಆಗ್ಯಾವು ಅಂತ ಸುದ್ದಿ ಏನು ಗೊತ್ತಾಯ್ತಲ್ಲ, ಈ ಮಾತು ಬಿಟ್ಟು ಗುಂಪಿಗೆ ಡಾಕ್ಟರ್ ಹೇಳ್ಯಾರ ಯಾವ ಅದಕ್ಕೆ ಮಾತು ಬರುದಿಲ್ಲ ಅಂತ ಹೇಳ್ಯಾರ. ಲಕ್ಷ ಕೊಟ್ಟು ಕೇಳ್ರಿ. ಬೇಕ್ರಿಗೆ ಹೋಗಿ ಪಾರ್ಲೇಜಿ ಬಿಸ್ಕಿಟ್ ತಗೊಂಡು ಬ್ರೆಡ್ ತಗೊಂಡು ಅವನು ಮನಿಗ್ ಹೋಗ್ಯಾರ. ಎದಕ್ಕ? ಅವನಿಗೆ ಮಾತು ಬರುತ್ತಾ? ಎದಕ್ ಹೋಗಿವಿವ? ಮಾತಾಡ್ಸಕ್ ಹೋಗಿವಿ, ಮಾತಾಡ್ಸಕ್ ಹೋಗಿವಿ. ಹತ್ತು ವರ್ಷದಿಂದ ಒಂದು ದಿನ ಕ್ಯಾರೆ ಅನ್ಲಾರ್ದವ್ರು ಮನೆಗೆ ಹೋಗಿ ಬಿಸ್ಕಿಟ್ ಕೊಟ್ಟು ಬ್ರೆಡ್ ಕೊಟ್ಟು, ಏನದ ಆರ್ ಇಂಚ್ ಪಾಕೆಟ್ ಇಂದ ರೊಕ್ಕ ಕೊಟ್ಟು ಬಿಸ್ಕಿಟ ಬ್ರೆಡ್ ತಗೊಂಡು ಹೋಗಿವಿ. ಮೂರ್ ಇಂಚ್ ಹೃದಯದಿಂದ ಪ್ರೀತಿನ ಅಲ್ಲೇ ಬೇಕ್ರಾಗ ಬಿಟ್ಟು ಅವನ ಕಡೆ ಹೋಗಿ ಹೇಳಿವಿ, ಹ್ಯಾಂಗದೇಪ ಅಂತ ಕೇಳಿ ಮಾತಾಡತ್ತ ಅದು ಹುಚ್ಚಪೇಲ್. ಹತ್ತು ವರ್ಷ ನಿನ್ನ ಮುಂದಿದ್ದಾಗ ಮಾತಾಡಿಲ್ಲ ಹುಚ್ಚ, ಇವತ್ತು ನನಗ ಕ್ಯಾನ್ಸರ್ ಬಂದು ಇವತ್ತು ನಾ ಇನ್ನೇನ್ ಇವತ್ತು ನಾಳೆ ಸಾಯ್ಬೇಕು, ಇವತ್ತು ಬಂದು ಮಾತಾಡಕತ್ತೀಯಲ್ಲ, ಹತ್ತು ವರ್ಷ ಹಿಂದೆ ಮಾತಾಡಿದ್ದೆ ಅಂದ್ರೆ ನನಗೆ ಕ್ಯಾನ್ಸರ್ ಬರ್ತಿದ್ದಿಲ್ಲ ಅಂದವ ಮಕ್ಕೊಂಡವ. ಇದ್ದಾಗ ಮಾತಾಡಸ್ರವ್ವ. ಬದುಕಿದ್ದಾಗ ಕಲ್ಲಿನಿಂದ ಹೊಡೆದ್ರೆ ಉಪಯೋಗ ಇಲ್ಲವ, ಸತ್ತ ಮ್ಯಾಗ ಕಲ್ಲಿನ ಮೂರ್ತಿ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಬದುಕಿದ್ದಾಗ ಒಂದು ಲೋಟ ನೀರು ಕೊಡ್ಲಾರ್ದವ್ರು ಸತ್ತ ಮ್ಯಾಗ ಮೂರ್ತಿಗೆ ಸಾವಿರ ಸಾವಿರ ಕೊಡದಷ್ಟು ನೀರು ಹಾಕಿದ್ರೆ ಉಪಯೋಗ ಇಲ್ರವ್ವ. ಬದುಕಿದ್ದಾಗ ನೀ ಹ್ಯಾಂಗದಿಯಪ್ಪ ಅಂತ ಕೇಳಲಾರ್ದವ್ರ ಜನ ಸತ್ತ ಮ್ಯಾಗ ಎಲ್ಲೋ ಸಾವಿರ ಕಿಲೋಮೀಟರ್ ದೂರದಾಗಿರೋರು ಬಂದು ಬಿಕ್ಕಿ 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 ಹತ್ರ ಉಪಯೋಗ ಇಲ್ರವ್ವ. ಯಾರು ಬದುಕಿದ್ದಾಗನ ಪ್ರೀತಿ ತೋರಿಸ್ತಾರಲ್ಲ ಅವ್ರು ನಿಜವಾದ ಸಂಪತ್ ಭರಿತ ವ್ಯಕ್ತಿಗಳು. ಅಂತ ವ್ಯಕ್ತಿಗಳು ನೀವೆಲ್ಲ ಆಗ್ರಿ ಅವ್ವ. ಸಂಪತ್ ಅದು ಚಂದ ಪ್ರೀತಿಯಿಂದ ಬಾಳ್ವೆ ಮಾಡಾಕ ಕಲಿಬೇಕವ್ವ. ಏನೂ ತಗೊಂಡು ಹೋಗುದಿಲ್ಲವ. ನಾವೆಲ್ಲ ತಿಳ್ಕೊಂಡು ನಮ್ ಸಂಪತ್ತೇನು ಅಂದ್ರ ಮಹಾಸನ್ನಿಧಿಯವ್ರು ಹೇಳಿದ್ರಲ್ಲ, ಬಂಗಾರ ಕಂಡಾಪಟ್ಟಿ ಮೋಹ. ನನ್ನ ಮುಂದ್ ನಾ ಬಂಗಾರ ಹಾಕೊಂಡಿ ಅಂದ್ರ ನನ್ನ ಮುಂದೆ ಯಾರೂ ಇಲ್ಲ ಅಂತ ಬರೀ ಮೋಹದಾಗೆಲ್ಲ ಓಡಾಡ್ತಿರ್ತೀರಲ್ರಿ ಅವ್ವ. ಮೊನ್ನ ಅಮಾಸಿಗೆ ಅವ್ವ ನಿಮ್ಗೆ ಕರೆ ಸುದ್ದಿ ಹೇಳ್ತೀನಿ, ನಾ ಸುಳ್ಳು ಹೇಳುದಿಲ್ಲ. ಅಮಾಸಿಗೆ ಕಾಸ್ಕತ್ ಮಠಕ್ ತಾಳಿಕೋಟ್ಯಾಗ ಒಂದ್ ಮುದುಕಿ ಬಂದಿತ್ತು. ನೀವು ನಂಬುದಿಲ್ಲ, ಮುದುಕಿ ಬಂದಿತ್ತು. ಕಂಡಾಪಟ್ಟಿ ಬಿಳಿ ಕೂದ್ಲೆವ ತಲ್ಯಾಗ. ನನ್ನ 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 ಜೊತೆ ಬಹಳ ಚಂದ ಮಾತಾಡುತ್ತದೆ. ಹ್ಯಾಂಗದಿವ ಮರೆ, ಆರಾಮದಿ ಇಲ್ಲ, ಮೈಸೂರೊಳಗ ಅಭ್ಯಾಸ ಮಾಡಾಕತ್ತಿಲ್ಲ, ಅಭ್ಯಾಸ ಮಾಡ್ನಿ ನನ್ನ ಮಗ ಇದ್ದಾಗ ಅಂತ ಹಿಂಗ್ ಒತ್ತಿ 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 ಹೇಳುತ್ತ ಮುದುಕಿದು. ಈ ಎರಡು ತಿಂಗಳು ಕಳೆದಾದ್ಮ್ಯಾಗ ಮತ್ ಬಂದದೇವ ನೋಡ್ತೀನಿ, ಕರಿ ಕೂದ್ಲ.
ನಾನ್ ಅಂದ್ಯ, ಏನವ್ವ ಅಜ್ಜಿ ನಿನ್ನ ಪವಾಡ ಅಂದ. ನಾನು ಖಾಸ್ಕ ತಪ್ಪು ಪವಾಡ ಮಾಡ್ಯಾನ, ನಿಂದೇನ ಪವಾಡ ಅಂತ ನಾ ಕೇಳಿದೆ. ಮುದುಕಿ ಸ್ಲಿಪ್ಪರ್ ಶಾರ್ಟ್ ಅಂತಾರಲ್ಲ, ಹಂಗ ಮಾತ್ ಹೇಳ್ತೇವ. ಸ್ವಾಮಿ, ದೇವ್ರ ನನಗೆ ಏನು ಕರಿ ಬಿಳಿ ಕೂದ್ಲು ಕೊಟ್ಟಿದ್ನಲ್ಲ ಅದು ದೇವನ ಪವಾಡ, ಇದೇನು ಕರಿ ಕೂದ್ಲು ಬಂದಾವಲ್ಲ ಇದು ಸ್ಟೇಷನರ್ ಅಂಗಡಿಯವನ ಪವಾಡ ಅಂತಕ್ಕೆ. ಯವ ಯಾರ್ಯಾರು ನಕ್ಕಿರಲ್ಲಿ ಅವ್ ನೀವೆಲ್ಲ ಸ್ಟೇಷನರಿ ಮಂದೆ. ಯವ ನೀವು ಹಲ್ಲು ಹೋಗ್ತದ, ಒಂದು ಒಂದು ಹಲ್ಲು ಹೋಗ್ತದ, ದೇವ್ರು ಒಂದು ಬಿಳಿ ಕೂದ್ಲು ಕೊಡ್ತಾನೆ. ಎಷ್ಟು ಬೈದೀವಿ ದೇವ್ರಿಗೆ, ಹ್ಯಾಂಗ ಕೊಟ್ಟಿ ಮಗನ ದೇವ್ರು, ಹೆಂಗ ನನಗೊಂದು ಬಿಳಿ ಕೂದ್ಲ ಕೊಟ್ಟಿನಿ, ಹ್ಯಾಂಗ ನನಗೊಂದು ಹಲ್ಲು ಕಸ್ಕೊಂಡಿನಿ. ನಾನೆಲ್ಲಾ ಹೇಳುದು ಒಂದೇ ಯವ್ವ ನಿಮಗ, ಒಂದು ಬಿಳಿ ಕೂದ್ಲು ಕೊಟ್ಟಿದ್ದಕ್ಕೆ ದೇವರಿಗೆ ನಾವೆಲ್ಲ ಬೈದೀವಲ್ಲ, ಯಾವತ್ತಾದ್ರೂ ಸುಮ್ನೆ ಒಂದ್ ಕಡೆ ಕುಂತು ಯೋಚನೆ ಮಾಡಿವೇನ್? ಲಕ್ಷ ಲಕ್ಷ ಕರಿ ಕೂದ್ಲು ದೇವರು ಕೊಟ್ಟಾನ, ಯಾವತ್ತೂನು thank you ಅಂತ ಹೇಳಲಾರ್ದವ್ರು ಒಂದು ದಿನ ಬಿಳಿ ಕೂದ್ಲು ಕೊಟ್ಟಿದ್ದಕ್ಕೆ ದೇವರಿಗೆ ಬೈತೀವಂದ್ರೆ ಅವ ನಾವು ಮನುಷ್ಯರು ಸುಮ್ನೆ ಏನು ಯೋಚನೆ ಮಾಡ್ರಿ. ಅದು ಒಂದ ಹಲ್ಲು ಕಸ್ಕೊಂಡಿರ್ತಾನ ದೇವ್ರ, ಅವ ಎದಕ್ಕ ಕಸ್ಕೋತಾನಂದ್ರ ಮಗನೇ ನನ್ನ ನೆನಸಂತ ಕಸ್ಕೋತಾನವ. ನನ್ನ ನೆನಸುದು ಬಿಟ್ಟಿ ನಿನಗ ರೊಕ್ಕ ತುಂಬ್ಯಾವ, ನಿನ್ನ ಬಿಲ್ಡಿಂಗ್ ಎದ್ದಾವ, ನಿನ್ನ ಕಾಂಪ್ಲೆಕ್ಸ್ ಆಗ್ಯಾವ, ನನ್ನ ನೆನಸುದು ಬಿಟ್ಟಿ ಇನ್ನು ಮುಂದೆ ನೀ ನನ್ನ ನೆನೆಸ್ಬೇಕಂದ್ರ ನಿನಗ್ ಬಿಳಿ ಕೂದ್ಲ ಕೊಡಬೇಕ್ ನಾ, ಇನ್ನು ಮುಂದೆ ನೀ ನನ್ನ ನೆನೆಸ್ಬೇಕಂದ್ರ ನಿನ್ನ ಹಲ್ಲ ಕಸ್ಕೊಳ್ಳೇಬೇಕ್ ನಾ ಅಂತ ದೇವ್ರ ಹಲ್ಲ ಕಸ್ಕೊಂಡಾವ. ಎಷ್ಟು ಸಲ ನಾಲಿಗೆ ಹಚ್ಚಿ ಹಲ್ಲು ಹೋದಾಗ್ಯಾವ, ಹೋಯ್ತು ಹಲ್ಲು ನಂದಿನ ಬರುದಿಲ್ಲ, ಹೋಯ್ತು ಹಲ್ಲು ನಂದಿನ ಬರುದಿಲ್ಲ ಅಂತ ಹೇಳಿವಲ್ಲವ. ಬರೇ ಆ ಒಂದ ಹಲ್ಲು ಕಡೆ ಧ್ಯಾನ ಕೊಟ್ರೆ ಜೀವನ ಆಗುದಿಲ್ಲ, ಬರೇ ಒಂದ ಬಿಳಿ ಕೂದ್ಲು ಕೊಟ್ರೆ ಜೀವನ ಆಗುದಿಲ್ಲ. ಬಿಳಿ ಕೂದ್ಲು ಮಗ್ಗ ಲಕ್ಷ ಲಕ್ಷ ಕರಿ ಕೂದ್ಲು ಇರ್ತಾವಲ್ಲ, ಸಾಕಪ್ಪ ನನಗಷ್ಟು ನೀ ಕೊಟ್ಟಿಯಲ್ಲ ಅಂತ ಬದುಕಿ ಬಿಡ್ರಿ. ಒಂದ್ ಒಂದ್ ಹಲ್ಲು ಹೋಗೈತಲ್ಲ ಹೋಗ್ಲಿ, ಒಂದ್ ಹಲ್ಲು ಹೋದ್ರೆ ಏನು ಇನ್ನು ಮೂವತ್ತೊಂದು ಹಲ್ಲು ಅದಾವಪ್ಪ ಸಾಕ್ ನಾ ಅದ್ರೊಳಗ್ ಬದುಕ್ತೀನಂತ ಹಿಂಗ ತೃಪ್ತಿ ಪಟ್ಕೊಂಡು ಜೀವನ ಮಾಡಿದ್ರ ನಮ್ಮ ಜೀವನ ಅದ್ಭುತ ಆಗಲಿಕ್ಕೆ ಸಾಧ್ಯ ಇದೆಯವ್ವ. ಅಂತ ಬದುಕು ನೀವೆಲ್ಲ ಬಾಳ್ರಿ ಅನ್ನುವಂತ ಮಾತನ್ನ ಹೇಳಿ ಅಜ್ಜರ್ ಅಂದ್ರೆ ಅವ ನನಗ ಅನ್ಬೇಕಾದ್ರ ಅನ್ನಕತ್ತಿದ್ರ ಅಜ್ಜರು, ಥಂಡಿ ಐತಲ್ರಿಪ್ಪ, ಅದಕ್ಕೆ ಜನ ಸ್ವಲ್ಪ ಹಿಂದ ಮುಂದ ಮಾಡಾಕತ್ತಾರಂತ. ದಯವಿಟ್ಟು ಹೇಳ್ತೀನ್ರಿ ಅವ್ವ, ನೀವು ಸ್ಕಾರ್ಫ್ ಸ್ವೆಟರ್ ಮ್ಯಾಗ ಮತ್ತೊಂದು ಸ್ವೆಟರ್ ಅದ್ರ ಮ್ಯಾಗ ಹುಡಿ ಹಾಕೊಂಡು, ಸಾಕ್ಸ್ ಮ್ಯಾಗ ಮತ್ತೊಂದು ಸಾಕ್ಸ್ ಅದ್ರ ಮ್ಯಾಗ ಎರಡು ಶೂಸ್ ಹಾಕೊಂಡು ಬರ್ರಿ, ಇದನ್ನ ತಪ್ಪಿಸ್ಕೊಳ್ಬೇಡ್ರಿ. ನಿಮ್ಗೆ ಹೇಳ್ತೀನಿ ಅವ್ವ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಈಗ ಅರ್ಥ ಆಗೋದಿಲ್ಲ. ಮುಂದ್ ಐದ್ ಹತ್ತು ವರ್ಷ ಹೋದ ಮ್ಯಾಗ ಬಸವ ಪುರಾಣ ಹೇಳ್ಬೇಕಾದ್ರ ಎಂತ ವ್ಯಕ್ತಿತ್ವ ಇರುವ ಪೂಜ್ಯರು ನಮ್ಮೂರಿಗೆ ಬಂದಿದ್ರಲ್ಲ, ಕೇಳಲಾರ್ದವ್ರು ನಾವೇ ಪಾಪವಂತರು ಅಂತ ನಿಮಗದು ಕಾಡಬಾರ್ದು, ಅದಕ್ಕೆ ಹೇಳಕತ್ತೀನಿ ಯವ್ವ. ನಾನು ನಿಮ್ಗೆ ಹೇಳುದೇನು ಅಂತಂದ್ರ, ಈ ಎಲ್ಲರ ಹೊಸಾದ ಶೋರೂಮ್ ಮಾಲ್ ತಾಳಿಕೋಟೆಗೋ ಮುದ್ದೆಬಾಳದಾಗ ಓಪನ್ ಆದ್ರೆ ಎಷ್ಟು ಜನ ಕರ್ಕೊಂಡು ಹೋಗಿರಿ ಮಾಲಿಗೆ? ತಗೊಳ್ಳೋದ ಅದು ಏನದು ಒಂದ್ ಐದು ರೂಪಾಯಿದ ಪಿನ್ನ, ಮತ್ತೆ ಏನ್ ಜಾಸ್ತಿ ತಗೊಳ್ಳೋದಿಲ್ಲ, ತಗೊಳ್ಳೋದ ಐದು ರೂಪಾಯಿ ಪಿನ್ ಇರುತ್ತೆ ನಡಿ ಅಂತ ಹತ್ತತ್ತು ಜನ ಕರ್ಕೊಂಡು ಹೋಗಿರ್. ನಾನಾ ಕಣ್ಣಾರೆ ನೋಡಿ ನಮ್ ತಾಳಿಕೋಟೆಗೆ ಏನ್ರ ಅದು ಅಂದ್ರವ್ವ, ಪ್ರವಚನಕ್ಕೆ ಬರ್ಲಾರ್ದ ಮಂದಿ ಎಲ್ಲ ಹತ್ತತ್ತು ಮಂದಿನ ಕರ್ಕೊಂಡು ಹೋಗಿರ್ತಾರ. ಪ್ರವಚನಕ್ಕೆ ಮತ್ತೆ ಐದು ಮಂದಿನ ಕರ್ಕೊಂಡ್ ಬಾ ಅಂದ್ರ ಅದ್ ಹೆಂಗ ಆಗ್ತದ್ರಿ ಅಜ್ಜರ? ಆಗುದಿಲ್ಲ. ಅದಕ್ಕೆ ಯಾಕಂದ್ರ ಅಜ್ಜರ ನೀವು ಪ್ರವಚನದಾಗ ನಮ್ಗೇನ್ ಪಿನ್ ಕೊಡ್ತೀರಾ ಅಂತ ನಮ್ಮವ್ ಏನ್ ಮಾಡೋ ನೀವು ನಾವು. ದಯವಿಟ್ಟು ಇದು ಏನೈತಲ್ಲವ, ಇದು ನಿಮಗ ಪಿನ್ ಕೊಡು ಪ್ರವಚನ ಇಲ್ಲ, ಇದು ನಿಮಗ ಗುಳಿಗೆ ಕೊಡು ಪ್ರವಚನ. ಎಂತ ಪ್ರವಚನ ಅಂದ್ರ, ಒಬ್ಬ ಕಸ ತಗೊಂಡು ಹೊಂಟಿದ್ದ ತಲೆ ಮ್ಯಾಗ, ಕಸ ತಗೊಂಡು ಹೊಂಟಿದ್ದ, ಬಾಳ ಭಾರ ಆಗಿತ್ತು. ಅವನಿಗೆ ಗೆಳೆಯ ಏನ್ ಮಾಡ್ದ, ತಲೆ ಮ್ಯಾಗ ಯಾಕೆ ಹೊರ್ಸ್ಕೊಂಡು ಹೊಂಟಿ ಹುಚ್ಚ, ನನ್ ಹೆಂಗಿದ್ರು ಟ್ರ್ಯಾಕ್ಟರ್ ಐತಿ, ಆ ಟ್ರ್ಯಾಕ್ಟರ್ ಒಳಗ ನೀ ಕುಂದೂರು, ನಿನ್ನ ಊರ್ ತಕ ನಾನ್ ಬಿಡ್ತೀನಿ ಅಂತ ಅಂದ ಆ ಟ್ರ್ಯಾಕ್ಟರ್ ಗೆಳೆಯ. ಇದು ಮ್ಯಾಗ ಹತ್ತಿ ಕುಂತು ಇನ್ನೇನು ಊರ್ ಬಂತು, ಇಳಿಯಪ್ಪ ನಿನಗೆಲ್ಲ ಇನ್ ಹಗುರ ಆಗಿರ್ಬೇಕಂತ ಹಿಂದ್ ತಿರುಗಿ ನೋಡ್ತಾನ, ಆ ತಲೆ ಮ್ಯಾಗಿನ ಕಸ ಹಂಗ ಇಟ್ಕೊಂಡಿದ್ದ ಆ ಟ್ರ್ಯಾಕ್ಟರ್ ಹತ್ತಿ. ಇವ ಅಂದ, ಅಲ್ಲೋ ಮಾರಾಯ, ನಿನಗದು ಹಗುರ ಆಗ್ಬೇಕಂತ ನಿನಗ್ ಟ್ರ್ಯಾಕ್ಟರ್ದಾಗ ಕುಂದ್ರಸ್ಕೊಂಡ್ ಬಂದೆ, ನೀ ಹಂಗ ತಲೆ ಮ್ಯಾಗ ಇಟ್ಕೊಂಡಿಯಲ್ಲ, ಇನ್ನು ತಗೊಂಡ್ ನಾನ್ ನಿನ್ ಏನ್ ಮಾಡ್ಲಿ ಅಂದ. ನಿಮ್ಗೆ ಎದಕ್ ಈ ಮಾತನ್ನ ಎಕ್ಸಾಂಪಲ್ ಹೇಳಿದೆ ಅಂದ್ರೆ, ಅವ್ವ ಮುದ್ದೆ ಬಾಳ್ದಾಗ ಟ್ರ್ಯಾಕ್ಟರ್ ಹೊಡಿಯೋರು ಬಂದ, ಮುದ್ದೆ ಬಾಳ್ದಾಗ ಬಸವ ಪುರಾಣ ಅನ್ನುವ ಜೀವನದ ದಾರಿ ತೋರಿಸುವ ಅಪ್ಪಾಜಿಯವರು ಬಂದಾರ. ಮುದ್ದೆ ಬಾಳದೊಳಗ ನಮ್ಮ ಜೀವನದೊಳಗ ಹೆಂಗ ಸುಖಿ ಮಾರ್ಗ ಪಡ್ಕೋಬೇಕಂತ ಹೇಳಾಕ ಉಪ್ಪಿನ ಬೆಟಗೇರಿ ಅಪ್ಪಾಜಿಯವರು ಬಂದಾರವ್ವ. ಅವರು ನಮ್ಮ ತಲಿ ಮ್ಯಾಗ ಏನ್ ಭಾರ ಕಸ ಹೆಂಗ ಅವ ಹೊದ್ಕೊಂಡಿದ್ನಲ್ಲ, ಹಂಗು ನಮ್ಮ ತಲೆಯಾಗ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಆಸೆ, ಅಹಂಕಾರ ಅನ್ನೋ ಕಸ ತುಂಬೈತಿ. ಅವ್ರ ಏನ್ ಮಾಡ್ಯಾರ, ನನ್ನ ಟ್ಯಾಕ್ಟ್ರಿ ಒಳಗ ನಿಮ್ಮ ಎಲ್ಲವೂ ಪಕ್ಕಕ್ಕಿಟ್ಟು ಚಂದ ಕುಂದ್ರಿ ಅಂದಾರ. ಮತ್ ನೀವು ಅಲ್ಲಿ ಊರು ಹೊರಗ ಅದನ್ನ ಬಿಟ್ಟು ನೀವು ಮತ್ತ ಅದನ್ನ ತಲೆ ಮ್ಯಾಗ ಕುಂತ್ರಿ ಅಂದ್ರ ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಹೇಳಾಕತ್ತೀನಿ, ಅದು ಟ್ರ್ಯಾಕ್ಟರ್ನ ಹೆಂಗ್ ಬಳಕೆ ಮಾಡ್ಕೋತಿರೋದು ನಿಮ್ಮ ಮ್ಯಾಗ ಬಿಟ್ಟಿದ್ದು.